ನಮಸ್ಕಾರ, sandeep kumar hiremath. ಈ 786 456 369 ನೋಟುಗಳ ಮೇಲೆ ಜನರ ಕಣ್ಣು ಯಾಕೆ ಹೋಗುತ್ತೆ? ಎಲ್ಲರ ಕಣ್ಣು ಈ ಒಂದು ನೋಟುಗಳ ಮೇಲೆ ಇರುತ್ತೆ. ಯಾಕೆ? 10 ರೂಪಾಯಿ ನೋಟು, 20 ರೂಪಾಯಿ ನೋಟು, 50 ರೂಪಾಯಿ ನೋಟು, 100 ರೂಪಾಯಿ ನೋಟು, 200 ರೂಪಾಯಿ ನೋಟುಗಳ ಮೇಲೆ ಈ ಹುಡುಕ್ತಾ ಇರ್ತಾರೆ. 786 number, 456 number, 369 number, ಈ ನೋಟುಗಳ ಮೇಲೆ ಎಲ್ಲರ ಕಣ್ಣು, ಜನಗಳ ಕಣ್ಣು ಯಾಕೆ ಹೋಗುತ್ತೆ? ಅಂಥದ್ದೇನಿದೆ ಈ ಒಂದು ನೋಟುಗಳ ಮೇಲೆ ಅಲ್ವಾ? ಈಗ ಸುಮ್ಮನೆ ಯಾರೂ ಆ ನೋಟುಗಳು ಹುಡ್ಕಕ್ಕೆ ಹೋಗಲ್ಲ, ಸುಮ್ಮನೆ ಯಾವ ಆ ನೋಟುಗಳು ನಿಮ್ಮ ಹತ್ರ ಬರಲ್ಲ. ಇವೆಲ್ಲ universal angel number, universal divine numbers ಅಂತೀವಿ. ಯಾಕೆ ಆ ನೋಟುಗಳ ಮೇಲೆ ನಮ್ಮ ಕಣ್ಣು ಹೋಗುತ್ತೆ ಅಲ್ವಾ? ಎಲ್ಲ ಬಿಟ್ಟು ಈ ನೋಟುಗಳ ಮೇಲೆ ಯಾಕೆ 10 ರೂಪಾಯಿ, 20 ರೂಪಾಯಿ, 50 ರೂಪಾಯಿ, 100 ರೂಪಾಯಿ, 200 ರೂಪಾಯಿ, 500 ರೂಪಾಯಿ ನೋಟುಗಳ ಮೇಲೆ 786 456 369 ಈ ನಂಬರ್ ಮೇಲೆ ಎಲ್ಲರ ಕಣ್ಣು ಹೋಗುತ್ತೆ? ಯಾಕೆ? ಇಲ್ಲೇನೋ ಒಂದು ವಿಶೇಷತೆ ಇದೆ, ಇಲ್ಲೇನೋ ಒಂದು ಮರ್ಮ ಇದೆ, ಈ ನೋಟುಗಳಲ್ಲಿ ಏನೋ ಒಂದು ಅಗೋಚರವಾದ ಶಕ್ತಿ ಇದೆ. ಸುಮ್ಮನೆ ಎಲ್ಲರೂ ಅದ್ರ ಮೇಲೆ ಕಣ್ಣಾಕಕ್ಕೆ ಸಾಧ್ಯನೇ ಇಲ್ಲ. ಈ ನೋಟುಗಳ ಮೇಲೆ ಯಾಕೆ ಕಣ್ಣಾಕ್ತಿದ್ದೀರಾ ಅಲ್ವಾ? ಇದೇ ಒಂದು ವಿಶೇಷತೆ ಇದೆ, ಒಂದು ಶಕ್ತಿ ಇದೆ. ಈ ನೋಟುಗಳಲ್ಲಿ ಒಂದು ಅಗೋಚರವಾದ ಶಕ್ತಿ ಇದೆ. ಅರ್ಥ ಆಯ್ತಾ? ಯಾರಿಗೆ ಸಿಗುತ್ತೋ ನೀವೇ ಅದೃಷ್ಟವಂತರು, ಧನವಂತರು, ಸಿರಿವಂತರು. ಹಣಕಾಸಿನ ಸಮಸ್ಯೆ, ಸಾಲಬಾಧೆ ಎಲ್ಲ ನಿವಾರಣೆ ಆಗುತ್ತೆ. ಬಟ್ ಅದಕ್ಕೆ ತಂತ್ರ ಮಂತ್ರ, ಪೂಜಾ ವಿಧಿವಿಧಾನಗಳು ಮಾಡಿಕೊಂಡಾಗ ಮಾತ್ರ. ಸುಮ್ಮನೆ ನೀವು ಪರ್ಸು, ಜೇಬು, ವೆನಿಟಿ ಬ್ಯಾಗಲ್ಲಿ ಇಟ್ಕೊಂಡ್ಬಿಟ್ರೆ ಏನು ವರ್ಕ್ ಆಗಲ್ಲ. ಅದಕ್ಕೆ ತಂತ್ರ ಮಂತ್ರ, ಪೂಜಾ ವಿಧಿವಿಧಾನಗಳು ಮಾಡಿಕೊಂಡಾಗ ಮಾತ್ರ ನೋಟು ಆಕ್ಟಿವೇಟ್ ಆಗುತ್ತೆ. ಆ ಒಂದು ಏಂಜಲ್ ನಂಬರಿಗೆ ಆ ಶಕ್ತಿ ತಾಕತ್ತು ಬರುತ್ತೆ. ಆವಾಗ ನಿಮಗೆ ಹಣಪ್ರಾಪ್ತಿ, ಧನಪ್ರಾಪ್ತಿ, ಅನ್ಯ ಮೂಲಗಳಿಂದ, ನೀವು ಮಾಡೋ ಉದ್ಯೋಗದಿಂದ, ನೀವು ಮಾಡೋ ವ್ಯಾಪಾರ ಬಿಸ್ನೆಸ್ಸಿಂದ ಅಲ್ವಾ, ನಿಮಗೆ ರೋಡ್ನಲ್ಲಿ ಹೋಗ್ಬೇಕಾದ್ರೆ ದುಡ್ಡು ಸಿಗ್ಬೋದು, ರೋಡಲ್ಲಿ ಹೋಗ್ಬೇಕಾದ್ರೆ ನಿಧಿ ಸಿಗ್ಬೋದು. ಯಾವುದೋ ಒಂದು ಲಾಟ್ರಿ ಟಿಕೆಟ್ ತೊಗೊಂಡಿರ್ತೀರ, ಕೇರಳ ಲಾಟ್ರಿ ಟಿಕೆಟ್, ಲಾಟ್ರಿ ಹೊಡಿಬೋದು. ಯಾರೋ ಒಂದು ನಿಮ್ಮ ಒಂದು ಕಷ್ಟಕ್ಕೆ ಬಂದು ಸ್ಪಂದಿಸ್ಬೋದು, ಬಿಸ್ನೆಸ್ಸಲ್ಲಿ ಪಾರ್ಟ್ನರ್ಶಿಪ್ ಆಗಿ ಮಾಡೋಣ ಅನ್ಬೋದು, ಜಾಬ್ ಸಿಗ್ಬೋದು. ಅರ್ಥ ಆಯ್ತಾ? ನಿಮಗೆ ಮನೆಯಲ್ಲಿ ಶುಭ ಕಾರ್ಯಗಳು ನಡೀಬೋದು. ಯಾವ ರೀತಿ ಬೇಕಾದರೂ ಒಳ್ಳೆಯದಾಗೇ ಆಗುತ್ತೆ. ಈ ಏಂಜಲ್ ನೋಟುಗಳಿಗೆ ಅಷ್ಟು ಶಕ್ತಿ ತಾಕತ್ತಿದೆ. ಯಾವ ರೀತಿ ತಂತ್ರ ಮಂತ್ರ ಪೂಜೆ ಮಾಡಬೇಕು, ಫೋನ್ ಮಾಡಿ ಹೇಳ್ಕೊಡ್ತೀನಿ.
ಎಲ್ಲರೂ ಸುಖವಾಗಿ, ಆರೋಗ್ಯವಾಗಿ, ಶ್ರೀಮಂತರಾಗಿ, ಎಲ್ಲ ಯಾರು ಕಷ್ಟದಲ್ಲಿರ್ತಾರೋ ಅವರಿಗೆ ಸಹಾಯ ಮಾಡಿ. ನಮಸ್ಕಾರ.